ಇನ್ನು ಕೋಮಲ್ ಬಗ್ಗೆ ಬಹಳ ವಿಸ್ತಾರವಾಗಿ ಹೇಳಿದ್ದಾರೆ. ಇನ್ನೂ ಕೂಡ ಕಾನೂನಿನ ಹೋರಾಟ ಮಾಡೇ ಮಾಡ್ತೇನೆ ನಿಮ್ಮೆಲ್ಲರ ಪರವಾಗಿ. ಈ ಚುನಾವಣೆ ಮಾಡಿಬಿಟ್ಟು ಈ ಕೋಮಲ್ಲೇ ಮುಂದುವರಿಸಬೇಕು, ಕೋಲಾರದಲ್ಲೇ ಇರುವಂತಹ ಹಾಲು ಒಕ್ಕೂಟವನ್ನು ಮುಂದುವರಿಸಬೇಕು ಅನ್ನೋದು ಅವ್ರ ದುರುದ್ದೇಶ. ಎರಡನೇದು, ಇವತ್ತು ಟೆಂಡರ್ಗಳನ್ನು ಮಾಡ್ತಾ ಇದ್ದಾರೆ. ಇದು ನಿಯಮ ಮೀರಿರ್ತಕ್ಕಂಥದ್ದು. ಚುನಾವಣೆ ಹೊಸ್ತಿಲಲ್ಲಿ ಟೆಂಡರ್ ಯಾರಾದ್ರೂ ಕರೀತಾರ? ಇವತ್ತು ಅನೇಕ ಖರೀದಿಗಳಿಗೆ, ಹೊಸ ಕಾರ್ಯಕ್ರಮಗಳಿಗೆ ಇದಕ್ಕೆಲ್ಲ ಕೂಡ ಕರೆದಿದ್ದಾರೆ. ನಿಯಮ ಮೀರಿ ಟೆಂಡರ್ಗಳನ್ನ ಕರೆದಿದ್ದಾರೆ. ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಬಂದು ತನಿಖೆ ಮಾಡ್ತಾರೆ ಅಂದ್ರೆ ಯಾವ ಹಂತದ ಒಂದು ಭ್ರಷ್ಟಾಚಾರ ಆಗಿದೆ ಇದರಲ್ಲಿ. ಎಲ್ಲ ರೈತರ ಮಕ್ಕಳು ಪಾಪ ಅದರಲ್ಲಿ ಹೋಗುವಂಥದ್ದು. ಅವ್ರ ಹತ್ರ ಹಣ ಇಸ್ಕೊಂಡು ಅದು ಅರ್ಹ ವ್ಯಕ್ತಿಗಳಿಗೆ ಕೊಟ್ಟಿಲ್ಲ. ಕೆಳಗಡೆ ಇರೋನ್ ಮೇಲಾಕವ್ರೆ, ಮೇಲಿರೋನ್ನೆಲ್ಲ ಕೆಳಗಾಕ. ಕೋಟ್ಯಾಂತರ ರೂಪಾಯಿ ಹಗರಣ ಆಯ್ತು. ಬಹುಶಃ ಕೋಮಲ್ ಸ್ಥಾಪನೆ ಸಾವಿರದ ಒಂಬೈನೂರ ಎಪ್ಪತ್ತೆಂಟ ಎಂಬತ್ತೇಳು ಎಂಬತ್ತೇಳರಿಂದ ಇಂಥ ಒಂದು ದೊಡ್ಡ ಹಗರಣ ನಡೆದೇ ಇಲ್ಲ ನನ್ನ ಪ್ರಕಾರ,
ಎಂಬತ್ತೇಳು. ಇಡಿ ರೈಡ್ ಆಗಿರೋದು ಯಾವುದು ಒಕ್ಕೂಟಗಳ ಮೇಲೆ ಆಗೇ ಇಲ್ಲ.
ಉದಾಹರಣೆನೇ ಇಲ್ಲ. ನಾವು ಹೇಳಿದ್ವಿ ಮಾನ್ಯ ಮುಖ್ಯಮಂತ್ರಿಗಳಿಗೆ, ದಯವಿಟ್ಟು ನೀವು ಈ ನೇಮಕಾತಿಯನ್ನ ರದ್ದು ಮಾಡಿ ಅಥವಾ ಅದನ್ನ ಹೋಲ್ಡಲ್ಲಿ ಇಡಿ, ನೀವೇ ತನಿಖೆ ಮಾಡಿ, ನಿಮ್ಮ ರಾಜ್ಯ ಮಟ್ಟದಲ್ಲೇ ನಿಮ್ಮ ಸರ್ಕಾರದ ಮಟ್ಟದಲ್ಲೇ ತನಿಖೆ ಮಾಡಿ, ಅದು ಅರ್ಹ ಅಭ್ಯರ್ಥಿಗಳಿಗೆ ನ್ಯಾಯ ಕೊಡಿಸಿ ಅಂತ ಹೇಳಿದ್ವಿ. ಅದು ಕೂಡ ಮಾಡಲಿಲ್ಲ. ಹಾಗಾಗಿ ಇವತ್ತು ಚುನಾವಣೆ ನಡೆಯುತ್ತೆ ಅಂತೇಳಿ ನಾವು ಭಾವಿಸ್ಕೊಂಡು ಇವತ್ತು ನಾವಂತೂ ತಯಾರಾಗಿರ್ಬೇಕಾಗ್ತದೆ. ಕಾನೂನು ಹೋರಾಟದಲ್ಲಿ ಏನಾಗುತ್ತೋ ನೋಡೋಣ. ಈ ಪ್ರಕ್ರಿಯೆನೇ ನಿಲ್ಲಿಸಬೇಕು, ಸ್ಟೇ ತರಬೇಕು ಅಂತೇಳಿ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ. ನೋಡಿ, ಅವ್ರ ದುರುದ್ದೇಶ ಹೇಗಿದೆ, ಒಂದು ಲೆಟರ್ ಸರ್ಕ್ಯುಲರ್ ಅನ್ನ ಇಶ್ಯೂ ಮಾಡಿದ್ದಾರೆ. ಏಪ್ರಿಲ್ ಇಪ್ಪತ್ತೆಂಟನೇ ತಾರೀಕು ಬಹುಶಃ ಚುನಾವಣೆ ಅಂತೇಳಿ. ಆ ಸರ್ಕ್ಯುಲರ್ ಅನ್ನ ಇದುವರೆಗೂ ಯಾರಿಗೂ ಕೊಡ್ತಾ ಇಲ್ಲ, ಎಲ್ಲೂ ಸಿಗ್ತಾ ಇಲ್ಲ. ಆ ಎಂ ಡಿ ಮಾಡಿದ್ರೆ ಇಲ್ಲ ಅಂತಾರೆ. ಅಂದ್ರೆ ಕೋರ್ಟ್ಗೆ ಹೋದ್ರೆ ಸ್ಟೇ ಸಿಗ್ತದೆ ಅಂತೇಳಿ ಆ ಸರ್ಕ್ಯುಲರ್ ಅನ್ನು ಕೂಡ ಸಿಗ್ದಿರಾ ಈ ರೀತಿಯಲ್ಲಿ ಅವ್ರಿಗಿಷ್ಟ ಬಂದಂಗೆ ಈ ಆಡಳಿತ ಮಂಡಳಿಯನ್ನ ನಡ್ಸ್ಕೊಳ್ತಾ ಇದ್ದಾರೆ. ಅವ್ರ ಸ್ವಂತ ಆಸ್ತಿ ರೀತಿಯಲ್ಲಿ ಅವರು ನಡ್ಸ್ಕೊಳ್ತಾ ಇದ್ದಾರೆ. ಇವ್ರ ಕಾರ್ಯವೈಖರಿ ನೋಡಿ, ಇವ್ರು ಒಂದು ಹೊಸ ಬಿಲ್ಡಿಂಗ್ ತರ್ಲಿಕ್ಕೆ ಇವ್ರಿಗಾಗ್ತಾ ಇಲ್ಲ, ಒಂದು ಅನುದಾನ ತರ್ಲಿಕ್ಕೆ ಆಗ್ತಾ ಇಲ್ಲ. ಪಾಪ ಯಾರೋ ಬಿಲ್ಡಿಂಗ್ಗಳು ಕಟ್ಟು ಐದಾರು ವರ್ಷಗಳ ಮೇಲಾಗಿದೆ. ಎರಡ್ ಸಾವಿರದ ಹದಿನೆಂಟರಲ್ಲಿ ಇದು ರೆಡಿ ಆಗಿತ್ತು. ಎರಡ್ ಸಾವಿರದ ಹದಿನೆಂಟರ ಒಂದು ಉದ್ಘಾಟನೆ, ಇವತ್ತು ಬಿಲ್ಡಿಂಗ್ ಉದ್ಘಾಟನೆ ಇವತ್ತು ಇಪ್ಪತ್ನಾಲ್ಕರಲ್ಲಿ ಮಾಡಕ್ ಹೊರಟಿದ್ದಾರೆ ಅಂದ್ರೆ ಇವರಿಗೆ ನಾಚಿಕೆ, ಮಾನ ಮರ್ಯಾದೆ ಇದೆಯಾ ಅಂತ ಕೇಳಬೇಕು. ಎರಡ್ ಸಾವಿರದ ಹದಿನೆಂಟರಲ್ಲಿ ಬಿಲ್ಡಿಂಗ್ ಇನಾಗ್ರೇಷನ್ ಆಗಿರುವಂತದ್ದು. ಇದೇ ಮುಖ್ಯಮಂತ್ರಿಗಳು ಅವಾಗೂ ಮುಖ್ಯಮಂತ್ರಿಗಳಿದ್ರು. ಈಗ ಪಾಪ ಇವ್ರಿಗೆ ಯಾವುದೂ ಇಲ್ಲ ಹೊಸ ಕಟ್ಟಡಗಳನ್ನ ಉದ್ಘಾಟನೆ ಮಾಡ್ಲಿಕ್ಕೆ. ಯಾರೋ ಮಾಡಿರೋದನ್ನ ಹೋಗಿ ಹೆಸರಾಕ್ಸ್ಕೊಳ್ಬೇಕು ಅನ್ನುವಂತ ಆಸೆ ಪಟ್ಬಿಡ್ತಾರೆ ಪಾಪ.
ಅಂದ್ರೆ ಎಲೆಕ್ಷನ್ ಪ್ರೋಸೆಸ್ ಅಲ್ಲಿ ಇರೋವಾಗ.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. karnataka ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.